ಪಾಯಸ ಸಖತ್ತಾಗಿ ಮಾಡೀನಿ, ಎಷ್ಟು ಚೆನ್ನಾಗಿ ಟೇಸ್ಟಾಗಿ ಮಾಡೀನಿ ಅಂದರೆ ಸಖತ್ತಾಗಿ ಮಾಡೀನಿ. ನಮ್ಮ ಮನೆಗಿಂತಲೂ ಚೆನ್ನಾಗಿ ಮಾಡೀನಿ. ಇಲ್ಲಿ ಬಾದಾಮಿ ಪಿಸ್ತಾವನ್ನೆಲ್ಲ ಹಾಕಿ, ನಂದಿನಿ ತುಪ್ಪನೆಲ್ಲ ಹಾಕಿ ಸೂಪರಾಗಿ ಮಾಡೀನಿ. ಮಾವಯ್ಯ ಅಂತೂ ಮಾವಯ್ಯ ಎಷ್ಟು ಇಷ್ಟಪಟ್ಟರು, ಸೂಪರಾಗಿ ಇಷ್ಟಪಟ್ಟರು. ಆಮೇಲೆ ಅತ್ತೆ ಸಖತ್ತಾಗಿ ಇಷ್ಟಪಟ್ಟರು. ಗಂಗಕ್ಕನು ಚೆನ್ನಾಗಿ ಮಾಡಿದ್ದೀರಿ ಅಂತ ಅಂತಿದ್ರು. ನಾನು ಅಷ್ಟು ಚೆನ್ನಾಗಿ ಮಾಡ್ತಿದ್ನೇನೋ ನಂಗೆ ಗೊತ್ತೇ ಇದ್ದಿಲ್ಲ. ಅವ್ವ ಬಂದಾಗ ಊರು ಒಂದ್ಸ ಮಾಡ್ಕೊಡ್ಬೇಕು. ಸೂರಿ ಕುಡಿದ್ಬಿಟ್ರಂತೂ ಇನ್ನೂ ಹುಸಿ ಖುಷಿ ಪಡಿಕಿಲ್ಲ. ಇನ್ನೇನೋ ಕೆಲಸದಿಂದ ಬರ್ತಾ ಇರ್ತಾರೆ, ಇನ್ನೇನೋ ಅರ್ಧಕ್ಕೆ ಬಂದಿರ್ತಾರೆ. ಅವ್ರು ಕೊಟ್ಬಿಟ್ಟು ನಾನು ಹಸಿ ಕುಡಿತೀನಿ, ಸಖತ್ತಾಗಿರ್ತದೆ. ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಯಿತು, ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸೊಂದು ಕುಣಿದಾಡಿತು, ನಿನ್ನೆದೆಯಲ್ಲಿ ಸಿಹಿಯಾದ ಕೋಲಾಹಲ, ನೀನೆದುರಲ್ಲಿ ಬಂದಾಗ ನೀನಿಲ್ಲದೆ ನಿನ್ನ ತುಟಿ ಎಲ್ಲಿ ನಗುವಾಡುವ ಹಂಬಲ, ನಿನ್ನಿಂದ ನಲ್ಲಿ ಶುರುವಾಗಿದೆ, ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಕುಣಿದಾಡಿದೆ. ಲಾ ಲಾ ಲಾ. ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಕುಣಿದಾಡಿದೆ. ಲಾ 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 ಲಾ. ಹಲೋ, ಯಾರು? ಹಲೋ, ನಾವು ಹಾಸ್ಪಿಟ್ಲಿಂದ ಮಾತಾಡ್ತಾ ಇರೋದು. ಇದು ಸೂರ್ಯ ಅವ್ರ ಮನೆ ಅಲ್ವಾ? ಏನು ಹೇಳಿ, ಅವ್ರ ಮನೆನೇ. ಸೂರ್ಯ ಅವ್ರಿಗೆ ಚಿಕ್ಕದಾಗಿ ಒಂದು ಆಕ್ಸಿಡೆಂಟ್ ಆಗಿದೆ. ಏನ್ ಹೇಳ್ತಾ ಇದ್ದೀರಾ? ಏನಾಗಿದೆ ಹೇಳಿ. ಗಾಬರಿ ಯಾಕಂತದ್ದು ಏನೂ ಇಲ್ಲ, ಚಿಕ್ಕದೊಂದು ಆಕ್ಸಿಡೆಂಟ್ ಆಗಿದೆ ಅಷ್ಟೇ. ಹೌದಾ? ಅವ್ರು ಹೇಗಿದ್ದಾರೆ, ಹೆಂಗಿದ್ದಾರೆ? ಪ್ರಾಣಕ್ಕೇನು ಅಪಾಯ ಇಲ್ಲ. ಯಾವ ಹಾಸ್ಪಿಟ್ಲು? ಅಡ್ರೆಸ್ನ ಶೇರ್ ಮಾಡ್ತೀನಿ. ಓಕೆ, ಅವ್ರ ಕಡೆ ಯಾರು ಇಲ್ಲ, ಬೇಗ ಬನ್ನಿ. ಸರಿ ಸರಿ, ಬರ್ತೀನಿ. ನಂದಿನಿ, ಯಾಕೆ ಇಷ್ಟು ಗಾಬರಿ ಆಗಿದಿ? ಯಾಕೆ ಯಾಕೆ ಅಳ್ತಾ ಇದ್ದೀ? ಅತ್ತೆ ಅತ್ತೆ ಅತ್ತೆ, ಏನಾಯ್ತು ಹೇಳವ? ಯಾಕವ ಹಿಂಗೆ ಅಳ್ತಾ ಇದ್ದೀ? ಏನಾಯ್ತವ? ಅವ ಏನಾಯ್ತು ಹೇಳು. ನಾನು ಹೆಂಗೆ ಹೇಳದೆ, ಬಾಯೇ ಬರ್ತಾ ಇಲ್ಲ.
ಏನಾಯ್ತವ?
ಮಾವ ಮಾವ ಮತ್ತೆ ಸೂರ್ಯ ಅವ್ರಿಗೆ ಆಕ್ಸಿಡೆಂಟ್ ಆಗಿದ್ದಂತೆ ಮಾವ. ಈಗ ಆಸ್ಪತ್ರೆಯಿಂದ ಫೋನ್ ಮಾಡಿದ್ರು.
ನನ್ನ ಮಗನಿಗೆ ಆಕ್ಸಿಡೆಂಟ್ ಆಗಿದ್ದದ? ಅಯ್ಯಪ್ಪ, ಏನಾಯ್ತವ ಏನಾಯ್ತವ?
ಅಯ್ಯೋ ದೇವ್ರೆ, ನನ್ನ ಮಗನಿಗೆ ಯಾಕಪ್ಪ ಹಿಂಗಾಯ್ತು? ಏನು ಜಾಸ್ತಿ ಏನೂ ಆಗಿಲ್ವಂತ ಹೇಳ್ಬೇಡಿ, ಬನ್ನಿ ಆಸ್ಪತ್ರೆಗೆ ಹೋಗೋದ.
ಯಾವ ಆಸ್ಪತ್ರೆ? ಹಾಂ, ಯಾವ ಆಸ್ಪತ್ರೆ? ನಾನು ಹೋಯ್ತೀನಿ.
ವಾಟ್ಸಪ್ಪಲ್ಲಿ ಇಲ್ಲಿ ಮೆಸೇಜ್ ಮಾಡೋರು, ಆಸ್ಪತ್ರೆ ಅಡ್ರೆಸ್ ಬನ್ನಿ ಹೋಗೋದ.
ನೀನು ಬೇಡ ಇರವ ನೀನು, ನಾನು ಕರ್ಕೊ ಹೋಗ್ಬಿಟ್ಟು ಬರ್ತೀನಿ.
ಇಲ್ಲ ಮಾವ, ನಾನು ಬರ್ತೀನಿ, ಇರಕ್ಕಿಲ್ಲ, ನಾನು ಬರ್ತೀನಿ. ಅಯ್ಯೋ ದೇವ್ರೇ, ನನ್ನ ಮಗನ್ಗೆ ಯಾಕಪ್ಪ ಹಿಂಗಾಯ್ತು? ಯಾರು ಕಣ್ಣು ಬಿತ್ತಪ್ಪ ನನ್ನ ಮಗನ್ಗೆ? ಯಾರು ಕಣ್ಣು ಹಾಕ್ಬಿಟ್ರಪ್ಪ ನನ್ನ ಮಗನ್ಗೆ? ಅಯ್ಯೋ.
ಸುಮ್ಮನಿರೇ, ಹೇಳು ಬೇಡ, ಏನು ಹೋಯ್ಕಿಲ್ಲ ಏನು ಹೋಯ್ಕಿಲ್ಲ, ಸುಮ್ಮನಿರು. ಕೈ ಹೋಗೋದು ಆಸ್ಪತ್ರೆಗೆ. ಇಲ್ಲೇ ಇರು, ನಾನು ಸೊಸೆ ನಾನು ಹೋಗ್ಬಿಟ್ಟು ಹೋಗ್ತೀವಿ.
ಇಲ್ಲ, ನಾನು ಬರ್ತೀನಿ.
ಅಮ್ಮ ಯಾಕಮ್ಮ ಇಷ್ಟು ಗಾಬರಿ ಮಾಡ್ಕೊಂಡಿದ್ದೀರಾ? ನನಗೇನೂ ಆಗಿಲ್ಲಮ್ಮ, ಚೆನ್ನಾಗಿದ್ದೀನಿ ಅಮ್ಮ.
ಅಲ್ಲ, ನಿನ್ನ ನೋಡ್ಕೊಂಡು ಮಾಡ್ಕೊಂಡು ಬಾ ಬಾ ಅಂತ ಎಷ್ಟು ಸತಿ ಹೇಳಿರೋದು, ಫಾಸ್ಟಾಗಿ ಬರಬೇಡ ಅಂತ ನಿನ್ಗೆ ಎಷ್ಟು ಸತಿ ಹೇಳಿರೋದು, ಎಷ್ಟು ಹೇಳುದು ಅರ್ಥ ಮಾಡ್ಕೊಳಕ್ಕಿಲ್ವಲ್ಲ ನೀನು.
ಇಲ್ಲಮ್ಮ, ನಾನು ಕಾರ್ ಡ್ರೈವಿಂಗ್ ಮಾಡ್ತಿರ್ಲಿಲ್ಲಮ್ಮ. ನಾನು ಸೈಡಲ್ಲಿ ನಿಂತಿದ್ದು ಕಾರ್ ಬತ್ಕೊಂಡು ಅಂತ ಬರ್ತಾ ಇದ್ನಾ, ಓ ಆ ಕಡೆಯಿಂದ ಬಂದ್ಬಿಟ್ಟು ತಳ್ಕೊಂಡು ಹೊಂಟೋದ ಕಣಮ್ಮ. ಅಷ್ಟೇ ಕಣಮ್ಮ, ಏನಾಗಿಲ್ಲ.
ಹೆಚ್ಚು ಕಡಿಮೆ ಆಗಿದ್ರೆ ನಮ್ಮನ್ನ ಯಾರಪ್ಪ ನೋಡ್ಕೊಳ್ಳೋರು, ನನ್ನ ಯಾರು ನೋಡ್ಕೊಳ್ಳೋರು? ನಮ್ಮ ಕತೆ ಹೆಂಗಾರೆ ಆಗೋದು? ನಂದಿನಿ ನಿನ್ನ ಕೈ ಹಿಡ್ದಿದ್ಲು, ಈಗ ಅವಳು ಏನು ಮಾಡಬೇಕಿತ್ತು?
ಎಷ್ಟು ಹೇಳಿದ್ರು ಬುದ್ಧಿ ಇಲ್ಲ ಕಣೋ ಸೂರ್ಯ ನಿನಗೆ. ಎಷ್ಟು ಸಲ ಹೇಳಿದ್ದೀನಿ ನಾನು. ಹಾಂ, ಒಂದು ಹೆಚ್ಚು ಕಡಿಮೆ ಆಗಿದ್ರೆ ಏನು ನೋಡ್ಕೊಂಡು ಮಾಡ್ಕೊಂಡು ಬರ್ಬೇಕು ತಾನೆ ನೀನು. ಬಿಡಪ್ಪ, ಏನೂ ಆಗಿಲ್ವಲ್ಲ.
ಹುಷಾರಾಗಿ ಬರಬೇಕು ತಾನೇ ನೀವು.
ನೋಡ್ಕೊಂಡೆ ಬರ್ತಾ ಇದ್ದೆ, ಆದರೆ ಹಿಂಗೆ ಆಯ್ತದೆ ಅಂತ ನನಗೆ ಗೊತ್ತಿರ್ಲಿಲ್ವಲ್ಲ. ಮತ್ತು ನಮಗೆಲ್ಲ ಒಳ್ಳೇದಾಗುತ್ತೆ ಅಂತ ನಾವು ಅನ್ಕೊಬಿಟ್ಟಿರ್ತೀವಿ, ಅದು ನಮ್ಗೆ ಗೊತ್ತಿದ್ದಂಗೆ ತಪ್ಪಾಗ್ಬಿಟ್ಟಿರುತ್ತೆ. ಏನು ಮಾಡೋಕ್ಕಾಗುತ್ತೆ ಹೇಳಿ? ನಾವು ಅನ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು. ನಾವು ಅನ್ಕೊಂಡಂಗೆ ಏನೂ ಆಗಲ್ಲ. ನಾನು ತುಂಬ ಸಲ ನೋಡಿದ್ದೀನಿ. ಅದ್ರ ಮೊದಲೇ ನನ್ನ ಜೀವನದಲ್ಲಂತೂ ನಾನು ಅನ್ಕೊಂಡಾಗ ಒಂದು ಯಾವುದೂ ಆಗಿರೋದಿಲ್ಲ, ಎಲ್ಲ ನನ್ನ ಅಪೋಸಿಟೇ ಆಗಿರುತ್ತೆ. ಏನು ಮಾಡೋಕ್ಕಾಗುತ್ತೆ? ಅವ್ನು ಬಂದು ನಾನು ಹೊಡಿತಾನೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ನನ್ನ ಪಾಡು ನಾನು ಬರ್ತಾ ಇದ್ದೆ, ಅದು ಯಾವಾಗ ಸಡನ್ನಾಗಿ ಬಂದು ಹೊಡ್ಕೊಂಡು ಹೋದೋ ಅರ್ಥನೇ ಆಗಲಿಲ್ಲ ನನಗೆ. ಬಿಡಿ, ಏನೋ ಇನ್ನೂ ದುರದೃಷ್ಟಕ್ಕೆ ಬದುಕೊಂಡಿದ್ದೀನಲ್ಲ.
ಯಾಕೆ ಹಿಂಗಂದಿರಿ? ಸುಮ್ಮನಿರಿ, ಏನೋ ಒಳ್ಳೇದಾಯ್ತಲ್ಲ ಸೂರಿ, ಏನಾಗಲ್ಲ, ದೇವರು ಕಾಪಾಡ್ತು, ಒಳ್ಳೇದಾಯ್ತು ಕತೆ. ಡಿಸ್ಚಾರ್ಜ್ ಯಾವಾಗ ಹೇಳಿದರು?
ಏನು ತೊಂದರೆ ಇಲ್ಲ, ಡಾಕ್ಟ್ರು ಮತ್ತೆ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಅಂತ ಹೇಳೋರಕ ಸುಮ್ಕಿರು.
ಓ, ಸರಿ.
ಅಮ್ಮ ನೀವೆಲ್ಲ ಯಾಕೆ ಬರಕ್ಕೆ ಹೋದ್ರಿ ಅಮ್ಮ? ನಾನು ಅವ್ರಿಗೆ ಹೇಳ್ದೆ ಡಾಕ್ಟ್ರಿಗೆ, ನಮ್ಮ ಮನೆಯವ್ರಿಗೆ ಯಾರಿಗೂ ತಿಳಿಸ್ಬೇಡಿ ಅಂತ. ಹಂಗೂ ಅವ್ರು ತಿಳಿಸ್ಬಿಟ್ಟವ್ರೆ. ಯಾಕೆ ನಂದಿನಿ ಅವ್ರೆ ನೀವು ಬರಕ್ಕೆ ಹೋದ್ರಿ? ಮನೇಲಿ ಇದ್ದಿದ್ರೆ ಆಯ್ತಿತ್ತಲ್ವಾ?
ಯಾಕಂಗಂದಿರಿ? ನನ್ ಬಂದ್ರೆ ನಿಮ್ಗೆ ಇಷ್ಟ ಇಲ್ವಾ? ಅದ್ಯಾಕ್ಲಂಗಂದಿ ಅವ್ರಿಗೆ? ಅವಳಿಗೆ ಪಾಪ ಅವಳು ನೋಡಿದ್ರೆ ಏನು ಗೊಳು ಅಂತ ಹತ್ಕೊಂಡು ನನ್ನ ಗಂಡನು ಹಿಂಗೆ ಆಯ್ತಲ್ಲ ಅಂತ ಅಷ್ಟೊಂಥರ ಹತ್ಕೊಂಡು ಮನೇಲಿ ಕಿರ್ಚಾಡ್ಕೊಂಡು ಅವಳೆ ಅವಳೆ ಯಾಕೆ ಬಂದಿದ್ದೀರಿ ಅಂದರೆ ಗಂಡ ಇಲ್ಲಿ ಮನ್ಗಿದ್ರೆ ಅವಳು ಮನೇಲಿ ಹೆಂಗಲ್ಲ ನೆಮ್ಮದಿಗಿದ್ದಳು. ಏ ಸೂರಿ, ನಿಮ್ಗೆ ಒಂಚೂರು ಗೊತ್ತಾಗೋದಿಲ್ಲ ಕಲ.
ಹಂಗಲ್ಲಮ್ಮ, ಯಾಕೆ ತೊಂದರೆ ಅಂದ್ಬಿಟ್ಟು.
ಗಂಡ ಹೆಡ್ತಿಗೆ ಬಾರವಲ್ಲ, ಚೆನ್ನಾಗಿ ಮಾತಾಡ್ತಿದ್ದಿ ಬಿಡು ನೀನು ಏನಾರೇ ಆಗಲಿ.
ಗೌರಿ, ಇದು ಹಾಸ್ಪಿಟ್ಲು, ಮನೇಲಿ ಮಾತ್ರ ಮಾತಾಡಬೇಡ ನೀನು, ಸುಮ್ಮನಿರು. ಅಪ್ಪ, ನಿನ್ನ ಹೆಂಡತಿ ಅಲ್ಲಿ ಇರ್ತಾಳ, ನಿನ್ಗೆ ಹಿಂಗೆ ಹುಷಾರಿಲ್ಲ ಅಂದಾಗ. ಹಾಂ, ಅವಳು ಮನುಷ್ಯನೇ ಕಣೋ, ಯಾಕೋ ಹಿಂಗೆ ಮಾತಾಡ್ತೀಯ ನೀನು? ಏನಿಲ್ಲ ಬಿಡಪ್ಪ, ಏನೋ ಅನಿಸ್ತು ಹಿಂಗೆ ಮಾತಾಡಿದೆ ಅಷ್ಟೇ. ಒಂಥರ ವಿಚಿತ್ರವಾಗಿ ಆಡ್ತೀಯಲ್ಲ ಸೂರಿ ನೀನು, ವಿಚಿತ್ರ ವಿಚಿತ್ರವಾಗಿ ಆಡ್ತೀಯಲ್ಲ ನೀನು. ಏ ಈ ಥರ ಎಲ್ಲ ಆಡಬೇಡ್ದು ನೀನು. ಓ, ಎಲ್ಲೋ ಮೆಡಿಸನ್ ಜಾಸ್ತಿ ಆಗ್ಬಿಟ್ಟಿರ್ಬೇಕು, ಅದಕ್ಕೆ ಏನೇನೋ ಮಾತಾಡ್ತಾ ಇದ್ದಾನೆ. ಅಮ್ಮ ನಂದಿನಿ, ಅವ್ನು ಏನೇ ಮಾತಾಡಿದ್ರು ತಲೆ ಕೆಡಿಸ್ಕೊಬೇಡ ಕಣಮ್ಮ. ಇವಾಗ ಎಲ್ಲ ಇಂಜೆಕ್ಷನ್ ಎಲ್ಲ ಜಾಸ್ತಿ ಮಾಡಿಬಿಟ್ಟಿದ್ದಾರೇನೋ, ಅದಕ್ಕೋಸ್ಕರ ಇವನು ಏನೇನೋ ಮಾತಾಡ್ತಾವನೆ.
ಇಲ್ಲ ಬಿಡು ಮಾವ, ಅವ್ರು ಏನೇ ಮಾತಾಡಿದ್ರು ನಾನು ಏನೂ ಅನ್ಕೊಳ್ಳೋದಿಲ್ಲ.
ನೋಡು, ಒಂದೊಂದು ಮಾತು ಮುತ್ತು ಮುತ್ತು ಕಣ, ಒಂದೊಂದು ಮಾತುವೆ. ನೀನೇನು ಅರ್ಥ ಮಾಡ್ಕೋತೀಯೋ ಏನೋ. ಹೋಗ್ಲಿ, ತಿಂಡಿ ತಗೊಂಡು ಬರ್ತೀನಿ, ತಿಂಡಿ ತಿನ್ನು. ಬೇಡಪ್ಪ, ತಿಂಡಿನೂ ಬೇಡ, ಏನು ಬೇಡ. ಕರ್ಕೊಂಡೇ ಇರ್ತೀಯಾ? ನಾನು ತಿಂಡಿ ತಗೊಬರ್ತೀನಿ. ಗೌರಿ, ನೋಡ್ಕೊ ಇವನ್ನ. ಅಪ್ಪ ನಂದಿನಿ ಅವ್ರು ಕರ್ಕೊಂಡು ಹೋಗ್ಬಿಡಿ ಸಾಕು, ಅವ್ಳ ಜೊತೆಗಿದ್ರೆ ನಿನ್ಗೇನು ಬೇಡಪ್ಪ, ಇಲ್ಲಿ ಅಮ್ಮ ಸಾಕು, ಅಮ್ಮ ಇದರೆಲ್ಲ ಸಾಕು.
ಇಲ್ಲ, ನಾನು ಹೋಗೋದಿಲ್ಲ, ನಾನು ಇಲ್ಲೇ ಇರ್ತೀನಿ. ಬ್ಯಾಡಿ, ನಾನು ಇಲ್ಲೇ ಇರ್ತೀನಿ, ನೀವು ಹೋಯ್ತೀರಲ್ಲ ಆಗಲೇ ಹೋಯ್ತೀನಿ.
ಬೇಡಿ ನಂದಿನಿ ಅವರೇ, ಇಲ್ಲಿ ಏನು ಮಾಡ್ತೀರಾ ನೀವು? ಹಾಸ್ಪಿಟ್ಲ್ ಇದು, ನಿಮ್ಗೆ ಇಷ್ಟ ಬಂದ ಮನೆ ಅಲ್ಲಿರೋಕ್ಕಾಗಲ್ಲ, ಇಲ್ಲಿ ಹೋಗಿ ಬೇಡ, ಮನೆಗೆ ಹೋಗಿ ನೀವು.
ಪಾಪ ಇರ್ಲಿ ಪಾಪ, ಅದು ಯಾಕಂಗಡಿ?
ನಿಮ್ಗೆ ಗೊತ್ತಾಗಲ್ಲ, ಇರಿಯಮ್ಮ, ಅವ್ರನ್ನ ಮನೆಗೆ ಕರ್ಕೊಂಡು ಹೋಗಿ ಅಮ್ಮ. ಇಲ್ಲಿ ನೀವು ಇದ್ದೀರಲ್ಲ ಸಾಕು, ಡ್ಯಾಡಿ ಎಲ್ಲ ಅದು ಕಿತ್ತು ಓಡಾಡ್ತಾರೆ, ಅವ್ರು ಸಾಕು. ನಂದಿನಿನ ಮನೆ ಕರ್ಕೊಂಡು ಹೋಗ್ಬಿಟ್ಟು ಗಂಗಕ್ಕನ ಹೇಳ್ಬಿಡಿ, ಗಂಗಕ್ಕನ ನೋಡ್ಕೋತಾರೆ. ಹಾಸ್ಪಿಟಲ್ ಇದ್ದವ್ರಿಗೆ ಅಭ್ಯಾಸ ಇಲ್ಲ, ಬೇಡಿ ಅಮ್ಮ. ಕೊನೆ ಅದು ಸರಿನೇ ಹೇಳೋದು. ನಂದಿನಿ ಬಮ್ಮ, ನೀನು ನಾನು ಬಿಟ್ಕೊಡ್ತೀನಿ, ನಾನು ಬಿಟ್ಕೊಟ್ಬಿಟ್ಟು ಊಟ ತಗೊಂಡ್ಬಿಡ್ತೀನಿ ಬಮ್ಮ.
ಇಲ್ಲ ಮಾವ, ನಾವು ಇಲ್ಲೇ ಇರ್ತೀನಿ.
ಬ್ಯಾಡ ಪಪ್ಪ.
ಅವ್ವ ನಂದಿನಿ, ಅವನು ಹೇಳೋ ಸರಿ, ಹೋಗವ. ಯಾಕೆ ಇವ್ರು ಸೂರ್ಯ ಹಿಂಗೆ ಆಡ್ತಾ ಇರೋದು ನಾನು ಅರ್ಥ ಮಾಡ್ಕೊತಾ ಇಲ್ವಲ್ಲ. ನಾನು ಇರ್ತೀನಿ ಅಂದ್ರೆ ಇರಕ್ ಬಿಡ್ತಿಲ್ವಲ್ಲ, ನನ್ನ ಮೇಲೆ ಕೋಪ ಹೋಗಿಲ್ವೋ ಏನೋ.
ಅಂದ್ರೆ ಇಷ್ಟ ಇಲ್ಲ ನಂಗೆ, ನಾನು ಹೋಯ್ತೀನಿ. ಸರಿ, ನಾನು ಹೋಯ್ತೀನಿ, ಬನ್ನಿ ಮಾವ.
ಹ್ಞೂ ಸರಿ ಪವ್ವ. ಅಮ್ಮ.
ಹೇಳಪ್ಪ. ಸೂರಿ, ಸೂರಿ.
ಹೇಳಮ್ಮ.
ಯಾಕೋ ಈ ಥರ ಮಾಡ್ಕೊಂಡೆ?
ಏನಮ್ಮ ಮಾಡಲಿ ನಾನು? ನನಗೆ ಯಾಕೋ ಮನಸ್ಸೇ ಸರಿಯಿಲ್ಲ ಕಣಮ್ಮ, ಭಾರಿ ಬೇಜಾರಾಗ್ಬಿಟ್ಟದೆ. ಜೀವನ ಮೇಲೆ ಆಸೆನೇ ಇಲ್ಲ ಕಣಮ್ಮ ನನಗೆ. ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟೈತೆ ಕಣಮ್ಮ ನನಗೆ. ಯಾಕಮ್ಮ ಈ ಜೀವನ ನನಗೆ? ಈ ಜೀವನನೇ ಬೇಕಾಗಿಲ್ಲ ಕಣಮ್ಮ. ಮನ್ಸ ಹುಟ್ಟಿದ್ರೆ ಕರೆಕ್ಟಾಗಿ ಹುಟ್ಟಬೇಕು ಕಣಮ್ಮ. ಸುಮ್ಮನೆ ನಾವು ದುಡ್ಡು ಕಾಸು ಹಣ ಐಶ್ವರ್ಯ ಅದು ಇದು ಅಂತೀವಿ ಅಮ್ಮ. ನಿಜವಾಗ್ಲೂ ಅಮ್ಮ ಭಾರಿ ಬೇಜಾರಾಗದೆ ಕಣಮ್ಮ ನನಗೆ. ಏನು ಬೇಡ ಜೀವನದಲ್ಲಿ ಅನಿಸ್ಬಿಟ್ಟದೆ ಅಮ್ಮ. ದೇವರು ನನಗೆ ಹಿಂಗೆ ಅರ್ಧಂಬರ್ಧಂ ಏನಾದ್ರು ಮಾಡೋದಕ್ಕೆ ಒಂದು ಸ್ವಲ್ಪ ಜೀವನ ಆದ್ರೂ ಹೊಂಟೋಗಿದ್ರೆ ನೆಮ್ಮದಿ ಹೋಗ್ಬಿಡೋನು ಕಣಮ್ಮ, ನೆಮ್ಮದಿ ಪ್ರಾಣ ಬಿಟ್ಬಿಡೋನು.
ಬಿಡ್ತು ಅನು, ಅದಕ್ಕೆ ಏನೇನೋ ಮಾತಾಡ್ತಾ ಇದ್ದೀನಿ ನೀನು? ಅಪ್ಪ ಹೇಳಂಗೆ ಮಾತ್ರ ಪವರ್ಗಿಂಗ್ ಮಾತಾಡ್ತಾ ಇದೀಯಾ?
ಇಲ್ಲಮ್ಮ, ನಿಜವಾಗ್ಲೂ ಮನಸ್ಸು ಮನಸ್ಸಿಂದ ಮನಸ್ಸಿಂದ ಮಾತಾಡ್ತಾ ಇರೋದು ಕಣಮ್ಮ ನಾನು. ಮನಸ್ಸಿಂದ ಮಾತಾಡ್ತಾ ಇರೋದು. ನನಗೆ ಜೀವನನೇ ಬೇಡ ಅನ್ಸ್ಬಿಟ್ಟದೆ ಅಮ್ಮ.
ಏನಾಯ್ತಪ್ಪ? ಅಲ್ಲೋ, ನಿನ್ ಅಂತ ಚಿನ್ನದಂತ ಇರ್ತೀನಿ, ನಿನಗೋಸ್ಕರ ಕಾಯ್ಕೊಂಡು ಕೂತವಳೆ ಕಣಪ್ಪ. ನಿನಗೋಸ್ಕರ ಪಾಯಸ ಮಾಡಿ, ಏನು ಚೆನ್ನಾಗಿ ಪಾಯಸ ಮಾಡಿದ್ಲು ಗೊತ್ತಲ್ಲ? ಒಸಿ ಚೆನ್ನಾಗಿ ಪಾಯಸ ಮಾಡಿದ್ದಿಲ್ಲ.
ಸುಮ್ಮನಿರಮ್ಮ, ಏನೇನೋ ಮಾತಾಡಬೇಡ ನೀನು. ನನಗೆ ಏನೇನೋ ಮಾತಾಡ್ತಾ ಇದ್ದಿಲ್ಲಮ್ಮ.
ಇಲ್ಲ ಕಣಪ್ಪ, ಪಾಯಸ ಮಾಡಿ ನನ್ನ ಕೈನಾರ ಪಾಯಸ ಮಾಡಿದ ಪಾಯಸ ಮಾಡಿ ಅವಳೇ ಅಡುಗೆ ಮಾಡಿ ಮಡಿಕೊಂಡಿದ್ಲು ಕಲ ಅಂತ. ಆಗ ಹಿಂಗೆ ಫೋನ್ ಬಂತು ಕಲ.
ಅಮ್ಮನಾದ್ರೂ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿದ್ನಲ್ಲ, ಅದಕ್ಕೆಲ್ಲ ಮಾಡಿರಬೇಕು ಏನೋ. ಅಮ್ಮನಾದ್ರು ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು.
ಯಾಕೋ ಏನೇನೋ ಮಾತಾಡ್ತಾ ಇದೀಯ ಕಣಪ್ಪ ಸೂರಿ ನೀನು. ಏ ಹೋಗ್ಲಾ, ನನಗೆ ಏನೋ ದೃಷ್ಟಿ ಆಗಿರ್ಬೇಕು. ಯಾವ್ದಕ್ಕೂ ಎದ್ರಕಬೇಡ, ಸುಮ್ಕಿರು ಸೂರಿ. ನೀನು ಏನಾದ ಹೇಳು ಸೂರಿ, ಬಾಯ್ ಬಿಟ್ಟು ಏನಾರೇ ಮಾಡದ.
ಏನೂ ಇಲ್ಲ ಬಿಡಿ ಅಮ್ಮ, ಏನೂ ಇಲ್ಲ. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವೀಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಟೂಗೂ ಸಪೋರ್ಟ್ ಮಾಡಿ.